ವಸಂತನದ್ದು ಬಡ ಕುಟುಂಬ. ಆತನ ತಂದೆ ರಾಮು ಕೂಲಿ ಕೆಲಸ ಮಾಡಿ ಕುಟುಂಬವನ್ನು ಸಾಕ್ತಾ ಇದ್ದನು. ಮನೆಯಲ್ಲಿ ವಸಂತನ ತಾಯಿ, ತಮ್ಮ ಮತ್ತು ತಂಗಿ ಇರುವ ಸಣ್ಣ ಕುಟುಂಬ. ಬಡತನದ ಬೇಗೆಯಿಂದ ಬಳಲ್ತಾ ಇದ್ರೂ ತುಂಬ ಮರ್ಯಾದಸ್ಥರು, ಸ್ವಾಭಿಮಾನಿಗಳು ಆಗಿದ್ದರು. ಅವರು ತಮ್ಮ ತಮ್ಮೊಳಗೆ ಪ್ರೀತಿಯಿಂದಲೂ ಸೌಹಾರ್ದದಿಂದಲೂ ಸೌಮ್ಯ ಸ್ವಭಾವದಿಂದಲೂ ಇದ್ದವರು. ವಸಂತನ ತಾಯಿ ನಾಟಿ ಕೆಲಸ, ಭತ್ತ ಕುಟ್ಟುವ ಕೆಲಸ ಇತ್ಯಾದಿಗಳಿಂದ ಸಂಪಾದಿಸಿ ಮನೆಯ ಖರ್ಚಿಗೆ ಬೇಕಾದ ಅಕ್ಕಿ, ತೆಂಗಿನಕಾಯಿ, ತರಕಾರಿ ಇತ್ಯಾದಿ ತರ್ತಾ ಇದ್ಲು. ವಸಂತನಿಗೆ ವಿದ್ಯಾಭ್ಯಾಸ ಕೊಟ್ಟು ಆತನನ್ನು ಸರಕಾರಿ ನೌಕರಿಗೆ ಸೇರಿಸಬೇಕೆಂದು ಆತನ ತಂದೆ ತಾಯಿಗಳ ಹಂಬಲ. ಅವನಿಂದ ತಮ್ಮ ಉದ್ಧಾರವಾಗಬಹುದೆಂಬ ಹಗಲು ಕನಸು ಕಾಣ್ತಾ ಇದ್ರು. ಆದುದರಿಂದ ರಾಮಣ್ಣನ ದುಡಿಮೆಯಿಂದ ಹೆಚ್ಚಿನ ಭಾಗವನ್ನು ವಸಂತನಿಗಾಗಿ ಖರ್ಚು ಮಾಡ್ತಾಯಿದ್ರು. ಅವನಿಗೆ ಒಳ್ಳೆಯ ಬಟ್ಟೆ ಬರೆ, ಕಲಿಯಲು ಬೇಕಾದ ಎಲ್ಲ ಸೌಕರ್ಯವನ್ನು ತಮ್ಮಿಂದಾದ ಮಟ್ಟಿಗೆ ಕೊಡ್ತಾಯಿದ್ರು. ಆತನೊಬ್ಬ ತಾಲೂಕು ಆಫೀಸ್ನಲ್ಲಿ ಗುಮಾಸ್ತನಾಗಿ ತಮ್ಮ ಕುಟುಂಬವನ್ನು ಮೇಲ್ದರ್ಜೆಗೆ ಒಯ್ಯುವನೆಂಬ ಕನಸು ಕಾಣ್ತಾ ಇದ್ರು. ವಸಂತನಾದರೂ ಯಾವಾಗಲೂ ನೀಟಾಗಿ ಸ್ವಚ್ಛವಾದ ಬಟ್ಟೆಗಳನ್ನು ಇಸ್ತ್ರಿ ಮಾಡಿ ಹಾಕಿರ್ತಾನೆ. ತನ್ನ ತಲೆಯ ಗುಂಗುರು ಕೂದಲನ್ನು ಮಧ್ಯಭಾಗದಿಂದ ವಿಂಗಡಿಸಿ ಎರಡೂ ಕಡೆ ಬಾಚಿ ತನ್ನ ವಿಶಾಲವಾದ ಎದೆ, ತಕ್ಕದಾದ ಎತ್ತರ, ಸುಂದರವಾದ ದೇಹವನ್ನು ಹೊಂದಿದ್ದು ಹಸನ್ಮುಖದಿಂದ ಇರ್ತಾ ಇದ್ದಾನೆ. ಆತನೊಬ್ಬ ಶ್ರೀಮಂತ ಮನೆಯ ಹುಡುಗನಂತೆ ತೋರ್ತಾ ಇದ್ದನು. ಅಷ್ಟೇ ಅಲ್ಲ, ಆತನಿಗೆ ಯಾವುದೇ ದುರ್ಗುಣ, ದುರಭ್ಯಾಸ ಇರಲಿಲ್ಲ. ಒಳ್ಳೆಯ ಸ್ವಭಾವ, ಮಿತವಾದ ಮಾತುಗಳು, ಯಾರನ್ನೂ ನೋಯಿಸದ ಮತ್ತು ಸಂಕೋಚ ಸ್ವಭಾವದ ನವ ಯುವಕನಾಗಿದ್ದನು. ಆತನಿಗೆ ಕೆಲವೇ ಉತ್ತಮ ಸ್ವಭಾವದ ಸ್ನೇಹಿತರಿದ್ದರು. ಅವರಲ್ಲಿ ತನ್ನ ಕಾಲೇಜಿನ ಸಹಪಾಠಿ ದೇವದಾಸ ಆತನ ಸ್ನೇಹಿತ. ಹತ್ತಿರದ ಮಂಗಳೂರಿನಲ್ಲಿ ಕಾಲೇಜು ವಿದ್ಯಾಭ್ಯಾಸ ಮುಗಿಸಿ ಡಿಗ್ರಿ ಆಗಿದೆ. ಈಗ ಕೆಲಸಕ್ಕಾಗಿ ಪ್ರಯತ್ನಗಳು ಆಗ್ತಾಯಿತ್ತು. ಅದಕ್ಕಾಗಿ ಆಗಾಗ ಮಂಗಳೂರಿಗೆ ರೈಲಿನಲ್ಲಿ ಪ್ರಯಾಣ. ರೈಲಿನಲ್ಲಿ ಹಳೆಯ ಕಾಲೇಜು ಸಹಪಾಠಿಗಳು, ಕೆಲವೊಮ್ಮೆ ಹೊಸಬರು ಪರಿಚಯವಾಗ್ತಾ ಇದ್ರು. ವಸಂತನು ತುಂಬ ಸ್ನೇಹಪರನಾಗಿದ್ದು ಎಲ್ಲರೂ ಇಷ್ಟಪಡುವಂತಹ ವ್ಯಕ್ತಿತ್ವ ಆತನದ್ದು. ಅದೊಂದು ದಿನ ಎಕ್ಸ್ಪ್ರೆಸ್ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದ ವಸಂತನಿಗೆ ತನ್ನ ಕಂಪಾರ್ಟ್ಮೆಂಟ್ನಲ್ಲಿದ್ದ ಒಬ್ಬಾತನ ಪರಿಚಯವಾಯಿತು. ಆತನು ತುಂಬ ಚತುರನಾದ ಮಾತುಗಾರ. ವಸಂತನಲ್ಲಿ ಆತನ ಕುಟುಂಬದ ಎಲ್ಲ ವಿವರಗಳನ್ನು ವಿಚಾರಿಸುತ್ತಿದ್ದನು. ತನ್ನ ಹೆಸರು ಚಂದ್ರುವೆಂದು, ಮಂಗಳೂರಿನಲ್ಲಿ ತನಗೆ ಅಂಗಡಿ ಇದೆ ಎಂದು ಹೇಳಿದ್ದನು. ಹಿಂದೆ ಒಂದೆರಡು ಸಲ ಈತನು ರೈಲಿನಲ್ಲಿ ಸಿಕ್ಕಿ ಮಾತನಾಡಿಸಿದ್ದಾನೆ. ಆತನ ನಯವಾದ ಮಾತುಗಳಿಗೆ ವಸಂತ ಮಾರು ಹೋಗ್ತಾ ಇದ್ದನು. ವಸಂತನಿಗೆ ನೌಕರಿ ಸಿಗಲಿಲ್ಲ. ಅದೊಂದು ಮರೀಚಿಕೆಯೇ ಆಗಿತ್ತು. ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ನಲ್ಲಿ ನೋಂದಾಯಿಸಿ 2-3 ಕಡೆ ಸಂದರ್ಶನಗಳೂ ಆಯಿತು. ಆದರೆ ನೌಕರಿ ಸಿಗಲಿಲ್ಲ. ಮನೆಯ ಸ್ಥಿತಿ ಹದಗೆಡುತ್ತಿತ್ತು. ತನ್ನ ಒಬ್ಬಳೇ ಸಹೋದರಿ, ತನ್ನ ಪ್ರೀತಿಯ ಸಹೋದರಿ ಮಾಲತಿಯನ್ನು ಒಬ್ಬ ಒಳ್ಳೆಯ ವರನಿಗೆ ಮದುವೆ ಮಾಡಿ ಕೊಡಬೇಕೆಂಬ ಹಂಬಲದಲ್ಲಿದ್ದನು. ಎಂದಿನಂತೆ ರೈಲಿನಲ್ಲಿ ಪುನಃ ಚಂದ್ರುವಿನ ಮಿಲನ. ಮಾತನಾಡುತ್ತಾ ಚಂದ್ರು, ವಸಂತ, ಒಂದು ಒಳ್ಳೆಯ ಮನೆತನದ ಒಳ್ಳೆಯ ಹುಡುಗಿ ಇದ್ದಾಳೆ, ಮದುವೆ ಆಗ್ತೀಯಾ ಎಂದು ನೇರವಾಗಿ ಕೇಳಿದ. ಈ ಅನಿರೀಕ್ಷಿತ ಪ್ರಶ್ನೆಯಿಂದ ವಿಚಲಿತನಾದ ವಸಂತನು, ಈಗ ಸದ್ಯಕ್ಕಿಲ್ಲ, ನನ್ನ ಸಹೋದರಿಯ ಮದುವೆಯೇ ಆಗಲಿಲ್ಲ ಎಂದ. ಯಾಕೆ? ಅದಕ್ಕೆಲ್ಲ ತುಂಬ ಖರ್ಚು ಉಂಟು, ಸರಿಯಾದ ವರ ಸಿಗಬೇಕು, ಎಲ್ಲದಕ್ಕೂ ಕೂಡಿ ಬರಬೇಕಲ್ಲ. ಅಲ್ಲ ವಸಂತ, ನಮ್ಮ ದಣಿ ಮಹೇಶಣ್ಣರು ದೊಡ್ಡ ವ್ಯಾಪಾರಿ, ಭಾರೀ ಶ್ರೀಮಂತರು. ಅವರಿಗೆ ಕಷ್ಟದಲ್ಲಿರುವ ಜನರ ಕುರಿತು ತುಂಬ ಅನುಕಂಪ. ನೀವು ಒಳ್ಳೆಯ ವರನನ್ನು ಹುಡುಕಿರಿ, ಮದುವೆ ಖರ್ಚಿಗೆ ನಾನು ಮಹೇಶರಲ್ಲಿ ಹೇಳಿ ಸಹಾಯ ಸಿಗುವಂತೆ ಮಾಡುತ್ತೇನೆ ಚಂದ್ರು ಎಂದಾಗ ತುಂಬ ಸ್ವಾಭಿಮಾನಿಯಾದ ವಸಂತ, ಚೇಚೆ ಅದೆಲ್ಲ ಬೇಡ, ನಮಗೆ ಸಾಧ್ಯವಾದಾಗ ಸಾಧ್ಯವಾದ ರೀತಿಯಲ್ಲಿ ಮದುವೆ ಮಾಡಿಸುತ್ತೇವೆ ಎಂದು ಆ ಪ್ರಸ್ತಾಪವನ್ನು ತಳ್ಳಿ ಹಾಕಿದನು. ಹೀಗೆ ಮಾತನಾಡ್ತಾ ಇದ್ದಂತೆ ರೈಲು ಮಂಗಳೂರು ತಲುಪಿತು. ಇಬ್ಬರು ಹಂಪನಕಟ್ಟೆ ತಾಜ್ ಮಹಲ್ ಹೋಟೆಲ್ನಲ್ಲಿ ಚಾ ತಿಂಡಿ ತೆಗೆದು ಬೇರ್ಪಟ್ಟರು. ವಸಂತನ ಮನೆಯಲ್ಲಿ ದಿನದಿಂದ ದಿನಕ್ಕೆ ಕಷ್ಟಗಳು ಹೆಚ್ಚಾಗ್ತಾ ಇತ್ತು. ಮಾಲತಿಯ ಮದುವೆಯಾಗದ ವ್ಯಥೆ ಎಲ್ಲರನ್ನೂ ಆವರಿಸಿತು. ವಸಂತನ ತಂದೆಯ ಆರೋಗ್ಯ ಚೆನ್ನಾಗಿಲ್ಲ. ಊರಿನಲ್ಲಿ ತಮ್ಮ ಸಂಬಂಧಿಕರು ಕಮ್ಮಿ, ಅಲ್ಲದೆ ಊರಿನಲ್ಲಿ ಯಾರೂ ಒಂದು ಪೈಸೆ ಸಹಾಯ ಮಾಡುವವರಿರಲಿಲ್ಲ. ಎಲ್ಲಿಂದಲೂ ಸಹಾಯ ದೊರೆಯುವಂತಿಲ್ಲ. ವಸಂತನು ಚಿಂತಾಕ್ರಾಂತನಾದನು. ಸಾಯಂಕಾಲ ಎಂದಿನಂತೆ ದೇವದಾಸನೊಡಗೂಡಿ ಬೀಚಿಗೆ ತೆರಳಿದನು. ಬೀಚ್ನಲ್ಲಿ ಕುಳಿತು ವಸಂತನು ತನ್ನ ಬಡತನದ ಕಷ್ಟಗಳನ್ನೆಲ್ಲ ದೇವದಾಸನಲ್ಲಿ ಅರುಹಿದನು. ಅದರಿಂದ ತನ್ನ ದುಃಖದ ಭಾರ ಕಮ್ಮಿ ಆಗ್ತಾಯಿತ್ತು. ದೇವದಾಸ, ವಸಂತ, ಬಡವರ ಕುರಿತು ಬಲ್ಲಿದವರಿಗೆ ಯಾವ ಅನುಕಂಪವೂ ಇಲ್ಲ. ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗಲು ಹವಣಿಸುತ್ತಾರೆ. ಅವರಿಗೆ ಈ ಲೋಕದಲ್ಲಿ ಬೇಕಾದಷ್ಟು ಸದಾವಕಾಶಗಳಿವೆ. ಆದರೆ ಬಡವರಿಗೆ ಅಂತಹ ಸದಾವಕಾಶಗಳೇ ಇಲ್ಲ ಎನ್ನುತ್ತಾ ಕತ್ತಲಾಗುತ್ತಿದ್ದಂತೆ ಅಲ್ಲಿಂದ ಹೊರಟು ಮನೆ ಸೇರಿದರು. ಅಂದು ವಸಂತನ ತಂಗಿ ಮಾಲತಿಗೆ ವಿಪರೀತ ಜ್ವರ. ಊರಿನ ವೈದ್ಯರ ಕಷಾಯಗಳಾಯಿತು. ಜ್ವರ ನಿಲ್ಲಲಿಲ್ಲ. ಡಾಕ್ಟರ್ರ ಇಂಜೆಕ್ಷನ್ಗಳಾದವು. ಜ್ವರ ನಿಲ್ಲದ್ರಿಂದ ಕಾಸರಗೋಡಿನ ಆಸ್ಪತ್ರೆಗೆ ದಾಖಲಾಯಿತು. ತಾಯಿಯ ಕರಿಮಣಿ ಮಾಲೆಯನ್ನು ವೈದ್ಯರ ಮಗನಲ್ಲಿ ಅಡವಿಟ್ಟು ಒಂದಿಷ್ಟು ಹಣ ತಂದರು. ಆಕೆಗೆ ಚಳಿ ಜ್ವರದೊಂದಿಗೆ ವಿಪರೀತ ತಲೆನೋವಿತ್ತು. ಜ್ವರ ನಿಲ್ಲುವುದೇ ಇಲ್ಲ. ಅದು ಮಲೇರಿಯಾ ಎಂದು ಕಡೆಗೆ ಡಾಕ್ಟರರು ಕಂಡುಹಿಡಿದರು. ಆದರೆ ಕಾಲ ಮಿಂಚು ಹೋಗಿತ್ತು. ಅಂದು ರಾತ್ರಿ ಮಾಲತಿ ಇಹಲೋಕ ತ್ಯಜಿಸಿದಳು. ವಸಂತನ ಕುಟುಂಬಕ್ಕೆ ಸಿಡಿಲು ಬಡಿದಂತಾಯಿತು. ಅಂದಿನಿಂದ ವಸಂತನು ಮನೆಯವರು ನಿರಾಶೆಯಿಂದ ದಿನ ದೂಡ್ತಾ ಇದ್ರು. ತಿಂಗಳುಗಳು ಕಳೆಯಿತು. ವಸಂತನು ಪುನಃ ನೌಕರಿ ಬೇಟೆಗೆ ಶುರು ಮಾಡಿದ್ನು. ಒಂದಿನ ರೈಲ್ನಲ್ಲಿ ಪುನಃ ಚಂದ್ರುವಿನ ದರ್ಶನ. ಚಂದ್ರುವೇ ಮಾತನಾಡಿಸಿದನು. ವಸಂತ, ತುಂಬ ಸಮಯ ಆಯಿತು ನಿನ್ನನ್ನು ಕಾಣದೆ. ನೌಕರಿ ಏನಾದರೂ ಸಿಕ್ಕಿತಾ? ಇಲ್ಲ ಚಂದ್ರನವರೇ, ನಮಗೆಲ್ಲಿ ನೌಕರಿ ಸಿಗುತ್ತೆ, ನಮಗ್ಯಾಕೆ ನೌಕರಿ? ಏನು ವಸಂತ, ತುಂಬ ದುಃಖದಲ್ಲೂ ನಿರಾಶೆಯಲ್ಲೂ ಇದ್ದಂತೆ ಕಾಣ್ತೀಯಾ?
ಚಂದ್ರನವರೇ, ನಮ್ಮ ಕುಟುಂಬಕ್ಕೆ ಆದ ಅಪಘಾತ ಏನು ಹೇಳಲಿ? ಏನದು ವಸಂತ? ನನ್ನ ತಂಗಿ ಮಾಲತಿ ನಮ್ಮನ್ನಗಲಿ ಪರಲೋಕಕ್ಕೆ ಪಯಣಿಸಿದಳು. ಇನ್ನು ನನಗೆ ನೌಕರಿ ಸಿಕ್ಕಿದ್ರೇನು ಇಲ್ಲವಾದ್ರೇನು? ವಸಂತ ತನ್ನ ನಿರಾಶೆಯನ್ನು ಬಿತ್ತರಿಸಿದನು. ಸ್ವಲ್ಪ ಹೊತ್ತು ಯಾರೂ ಮಾತನಾಡಲೇ ಇಲ್ಲ. ಆದರೆ ಚಂದ್ರನಿಗೆ ತನ್ನ ನಿಜವಾದ ಉದ್ದೇಶವಾದ ಮದುವೆ ಪ್ರಸ್ತಾಪಕ್ಕೆ ಇದೇ ಪಕ್ವವಾದ ಸಮಯ ಎನಿಸಿತು. ವಸಂತ, ನೋಡು, ಸಮಾಜವು ಇದ್ದವರೊಡನೆ ಇದೆ. ನಿರಾಶೆಪಟ್ಟು ಏನೂ ಸಾಧಿಸಲಿಕ್ಕಿಲ್ಲ. ಆದಷ್ಟು ವ್ಯಾವಹಾರಿಕ ಆಗಿರಬೇಕು. ತನ್ನ ಕಷ್ಟವನ್ನು ನೆನೆಸಿ ತಾನೇ ಮರುಗುವುದನ್ನು ಸ್ವಾನುಕಂಪ ಎನ್ನುತ್ತಾರೆ. ಇದು ದುರ್ಬಲ ಮನಸ್ಸಿನ ಜನರ ಸ್ವಭಾವ. ಯಾವತ್ತೂ ಆಶಾವಾದಿ ಆಗಿರಬೇಕು. ಸಂದರ್ಭಗಳನ್ನು ಬಳಸಿ ಮುಂದುವರಿಯುವ ಛಲ ಬೇಕು. ಜೀವನದಲ್ಲಿ ಯಾವಾಗಲಾದ್ರೊಮ್ಮೆ ಸುಸಂದರ್ಭ ಸಿಗುವುದು, ಅದನ್ನು ಉಪಯೋಗಿಸಿಕೊಳ್ಬೇಕು. ಬರೇ ಸಂಕೋಚ ಸ್ವಾಭಿಮಾನದಿಂದ ಏನೂ ಸಾಧಿಸುವಂತಿಲ್ಲ. ಹೌದು ಚಂದ್ರ ಅವರೇ, ನೀವು ಹೇಳುವುದು ಸರಿ. ಈಗ ಸತ್ಯಕ್ಕೆ, ಸ್ವಾಭಿಮಾನಕ್ಕೆ, ನೀತಿ ನಿಯಮಗಳಿಗೆ ಬೆಲೆಯೇ ಇಲ್ಲ. ನಾನು ಹೇಳಬಯಸುವುದು ಬೇರೇನಲ್ಲ, ನೀನು ಹೀಗೆ ನಿನ್ನ ಕಷ್ಟಗಳನ್ನು ನೆನೆಸಿ ಮರುಗುವುದರಿಂದ ಏನು ಫಲ? ನಿನಗೂ ಜೀವನವಿಲ್ಲವೇ? ನಿನ್ನ ತಂದೆ ತಾಯಿಯವರು ಜೀವಿಸೋದು ಬೇಡವೆ? ಆದದ್ದನ್ನೆಲ್ಲ ಮರೆತು ತನ್ನ ಜೀವನದ ಸುಖದ ದಾರಿಯನ್ನು ಹುಡುಕಬೇಕು. ಹಾಗಾದರೆ ನಾನು ಏನು ಮಾಡಬೇಕೆಂದಿರುವಿರಿ? ನೀನು ಯುವಕ, ಈಗ ನಿನಗೆ ಸಿಕ್ಕಿದ್ರೂ ಸಣ್ಣ ಪುಟ್ಟ ಗುಮಸ್ತನ ಕೆಲಸ ಸಿಕ್ಕಿ ನಿನ್ನ ಮತ್ತು ಸಂಸಾರದ ಜೀವನವನ್ನು ಇನ್ನೂ ದುರ್ವ್ಯವಸ್ಥೆಗೆ ನೂಕುತ್ತೀಯ. ಹಾಗಾದರೆ ನಾನೇನು ಮಾಡಬೇಕು? ಏನೂ ಬೇಡ, ನಿನ್ನ ನಿರ್ಧಾರವನ್ನು ಸಡಿಲಿಸು. ಜೀವನದ ನಿಜಾಂಶ ಏನೆಂದು ತಿಳಿಯಬೇಕು. ಅದರಂತೆ ಸಿಕ್ಕಿದ ಅವಕಾಶವನ್ನು ಕಳ್ಕೊಳ್ಬೇಡ. ಸರಿಯಾಗಿ ವಿಸ್ತರಿಸಿ ಹೇಳಿ, ನಾನು ಏನು ಮಾಡಬೇಕು? ನೋಡು ವಸಂತ, ನೀನೊಬ್ಬ ಸುರದ್ರೂಪಿ ಯುವಕ, ವಿದ್ಯಾಭ್ಯಾಸ ಇದೆ, ಒಳ್ಳೆಯ ಗುಣವಿದೆ. ಹಣ ಒಂದು ಇಲ್ಲ ಅನ್ನೋದನ್ನು ಬಿಟ್ಟು ನೀನೆಲ್ಲ ವಿಧದಲ್ಲೂ ಶ್ರೀಮಂತನೇ. ನೋಡು, ನಮ್ಮ ಸಾಹುಕಾರರು ತುಂಬ ಒಳ್ಳೆಯವರು. ಅವರೆಂದು ಜನರನ್ನು ಅವರ ಐಶ್ವರ್ಯದ ಮೇಲೆ ತೂಗಿ ನೋಡುವವರಲ್ಲ. ಜನರ ಗುಣನಡತೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡುವವರು. ಅವರು ಶ್ರೀಮಂತರು, ದೊಡ್ಡ ವ್ಯಾಪಾರ. ಅಲ್ಲದೆ ಮಡಿಕೇರಿಯಲ್ಲಿ ಅವರಿಗೆ ಕಾಫಿ ಎಸ್ಟೇಟ್ ಇದೆ. ಅವರ ಮಗಳನ್ನು ಮದುವೆಯಾಗು. ನಿನ್ನ ಮತ್ತು ಕುಟುಂಬದ ದಾರಿದ್ರ್ಯವೆಲ್ಲವೂ ಸುಧಾರಿಸುತ್ತದೆ. ನಿನಗೊಂದು ವ್ಯಾಪಾರದ ವ್ಯವಸ್ಥೆ ಮಾಡ್ತಾರೆ. ಒಂದು ವೇಳೆ ನೌಕರಿಯೇ ಬೇಕಾದರೂ ಅವರಿಗೆ ರಾಜಕೀಯದಲ್ಲಿ ತುಂಬ ಪ್ರಭಾವ ಇರೋದ್ರಿಂದ ದೊಡ್ಡ ಹುದ್ದೆ ಸಿಗಬಹುದು. ಇದೇನು ಹೇಳ್ತೀರಿ? ಆ ದೊಡ್ಡ ಶ್ರೀಮಂತರ ಮಗಳನ್ನು ನನ್ನಂತಹ ಬಡವನಿಗೆ ಕೊಡ್ತಾರೆಯೇ? ವಸಂತ ಅವರ ಭಾವನ ತಂಗಿಯನ್ನು ಒಬ್ಬ ದೊಡ್ಡ ಶ್ರೀಮಂತನಿಗೆ ಮದುವೆ ಮಾಡಿಕೊಟ್ಟಿದ್ರು. ಆತನು ಎಸ್ಟೇಟ್ ದನಿ. ಆತ ತುಂಬ ಕುಡುಕ. ಅಲ್ಲದೆ ಹಲವಾರು ಸ್ತ್ರೀಯರ ಸಂಘ ಇರುವುದರಿಂದ ಆತನ ಪತ್ನಿ ಆ ಹೆಣ್ಣು ಮಗಳು ನಿರಂತರ ಕಣ್ಣೀರು ಇಡುವಂತಾಗಿದೆ. ಚಂದ್ರು ಮುಂದುವರಿಸಿದ, ನಾನು ನಿನ್ನ ಎಲ್ಲ ಸಂಗತಿ ತಿಳಿದಿದ್ದು ನಿನ್ನ ಉಪಕಾರಕ್ಕಾಗಿ ಈ ಸಲಹೆ ಕೊಡ್ತಾ ಇದ್ದೇನೆ. ಸಾಹುಕಾರರ ಮಗಳು ಮಂಜು ತುಂಬ ರೂಪವತಿ, ನಿನಗೆ ತಕ್ಕವದು. ನಾಳೆಯವರಲ್ಲಿ ಪ್ರಸ್ತಾಪಿಸಿ ಅವಳ ಫೋಟೋ ನಿನಗೆ ತೋರಿಸ್ತೇನೆ. ನಾಳೆ ಸಾಯಂಕಾಲ 5 ಗಂಟೆಗೆ ಮೋಹಿನಿ ವಿಲಾಸಕ್ಕೆ ಬಾ.
ವಸಂತನ ಮನಸ್ಸು ಒಂದೆಡೆ ಕ್ರಾಂತಿಕಾರಿಯಾಗಿದ್ದರೂ ಇನ್ನೊಂದೆಡೆ ಮನುಷ್ಯ ಸಹಜವಾದ ಆಸೆಯು ಚಿಗುರೊಳೆಯುತ್ತಿದ್ದು ತನ್ನ ಮನಸ್ಸು ಕಲಕತೊಡಗಿತು. ಮಂಗಳೂರು ತಲುಪಿದಂತೆ ಚಂದ್ರು ಅರ್ಜೆಂಟ್ ಕೆಲಸವಿದೆ ಎಂದು ವಸಂತನನ್ನು ಅಗಲಿದನು. ವಸಂತನ ಮನಸ್ಸು ಅಲ್ಲೋಲ ಕಲ್ಲೋಲವಾಗ್ತಾ ಇತ್ತು. ತನ್ನ ಧ್ಯೇಯ ಅಭಿಮಾನ ಒಂದು ಕಡೆಯಾದರೆ ಸ್ವಾರ್ಥ ಮತ್ತು ಆಸೆ ಇನ್ನೊಂದು ಕಡೆ. ಇವೆರಡರಲ್ಲಿ ಆತನ ಮನಸ್ಸು ಪೆಂಡಾಲಂನಂತೆ ತೂಗಾಡ್ತಾ ಇತ್ತು. ಚಂದ್ರು ಹೇಳಿದ ವಿಷಯಗಳೆಲ್ಲ ಆತನ ಮನಸ್ಸಿನಲ್ಲಿಯೇ ಪದೇ ಪದೇ ಮಿಡಿಯುತ್ತಿತ್ತು. ಮಂಗಳೂರಿನ ಕೆಲಸ ಮುಗಿಸಿ ವಸಂತ ಉಪ್ಪಳಕ್ಕೆ ತನ್ನ ಊರಿಗೆ ಹಿಂತಿರುಗಿದನು. ಆಗ ತಾನೇ ರಾತ್ರಿಯಾಗ್ತಾ ಇತ್ತು. ಸ್ನಾನ ಮುಗಿಸಿದಾಗ ತಾಯಿಯು ಊಟ ಬಡಿಸಿದ್ಲು. ಅದೇ ಅನ್ನ, ಅದೇ ಸಾರು ಮತ್ತು ಉಪ್ಪಿನಕಾಯಿ. ಮನೆಯಲ್ಲೆಲ್ಲ ಮೌನ ಆವರಿಸಿತ್ತು. ಬಳಿಕ ಮಧ್ಯರಾತ್ರಿಯವರೆಗೆ ತನ್ನ ಅಭ್ಯಾಸದಂತೆ ಕಾದಂಬರಿ ಓದಲು ಶುರು ಮಾಡಿದ್ನು. ಮಾರ್ಗದ ಆಚೆ ಮಾಳಿಗೆ ಮನೆಯಿಂದ ಗ್ರಾಮ್ ಫೋನಿನ ಪದ್ಯ ಕೇಳ್ತಾ ಇತ್ತು. ಅದರ ಮನೆ ಯಜಮಾನ ವಿದೇಶದಲ್ಲಿದ್ದು ತುಂಬ ಹಣ ಕಳಿಸ್ತಾನೆ. ಮನೆಯವರೆಲ್ಲ ಯಾವುದಕ್ಕೂ ಕೊರತೆ ಇಲ್ಲದೆ ಅತ್ಯಾನಂದದಿಂದ ಇದ್ದದ್ದು ಸಿನಿಮಾ ಪದ್ಯ ಕೇಳುತ್ತಾ ಮೈಮರೆತರೆ ವಸಂತನಿಗಂತೂ ಈ ದರಿದ್ರದಿಂದ ಪಾರಾಗುವ ಆಶೆಯೇ ಇಲ್ಲದಾಗಿದೆ. ಹಾಗೆ ನೆನೆಸುತ್ತಾ ನಿದ್ದೆ ಹೋದನು. ಅಂದು ರಾತ್ರಿ ನಿದ್ದೆಯಲ್ಲಿ ಆತನಿಗೊಂದು ಕನಸು ಕಂಡಿತು. ತಾನು ಶ್ರೀಮಂತರ ಮಗಳು ಸುರಸುಂದರಿಯಾದ ಯುವತಿಯನ್ನು ಲಗ್ನವಾಗಿದ್ದೇನೆ. ಮಧುಚಂದ್ರಕ್ಕೆ ನಗರದ ಬದಲು ಪ್ರಕೃತಿ ಪ್ರಿಯನಾದ ತಾನು ಆಕೆಯನ್ನು ಕರೆದುಕೊಂಡು ಅವಳ ತಂದೆಯ ಮಡಿಕೇರಿಯ ಕಾಫಿ ಎಸ್ಟೇಟ್ಗೆ ಜೀಪ್ನಲ್ಲಿ ತೆರಳಿದ್ದೇನೆ. ಅವರೊಡನೆ ಕೆಲಸದವರೂ ಇದ್ದಾರೆ. ಸಾಹುಕಾರರು ಮೊದಲೇ ಫೋನ್ ಮಾಡಿದ್ರಿಂದ ಎಸ್ಟೇಟಿನ ನೌಕರು ಸೇರಿದ್ದಾರೆ. ಎಸ್ಟೇಟ್ನ ಬಂಗಲೆಯಲ್ಲಿ ತಮಗೆ ಉಳಿದುಕೊಳ್ಳಲು ಮತ್ತು ಊಟದ ವ್ಯವಸ್ಥೆ ಮಾಡಿದ್ದರು. ಬಂಗಲೆ ಎದುರುಗಡೆ ಸುಂದರವಾದ ಹೂವಿನ ತೋಟ ಇದೆ. ಬಂಗಲೆಯಲ್ಲಿ ವಿಶ್ರಮಿಸಿದ ಬಳಿಕ ಎಸ್ಟೇಟಿನ ಹಚ್ಚ ಹಸರ ಗುಡ್ಡೆಯ ಹತ್ರ ಹೋದರು. ಆ ತಂಗಾಳಿಯಲ್ಲಿ ತನ್ನ ಪತ್ನಿಯೊಂದಿಗೆ ಆ ಗುಡ್ಡ ಪ್ರದೇಶದಲ್ಲಿ ಸುತ್ತಾಡಿದನು. ಆನಂದದಲ್ಲಿ ಆಕೆ ಹಾಡತೊಡಗಿದಳು. ತಾನು ಮೊದಲು ಬೆಳ್ಳಿ ಮೋಡ ಪಿಕ್ಚರ್ನಲ್ಲಿ ಕಂಡಂತೆ ಆಕೆ ಅದೇ ಹಾಡನ್ನು ಅಷ್ಟೇ ಇಂಪಾಗಿ ಹಾಡ್ತಾಳೆ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ಅದೆಷ್ಟು ಮೋಹಕವಾಗಿ ಹಾಡ್ತಾಳೆ. ಇದೆಷ್ಟು ಸುಂದರವಾದ ಪ್ರದೇಶ, ನಾವಿಲ್ಲಿ ಹಕ್ಕಿಗಳಂತೆ ಹಾರಾಡ್ತೇವೆ ಎನ್ನುತ್ತಾಳೆ. ದೂರದಲ್ಲಿ ಕೆಳಗೆ ಜನರೆಲ್ಲ ಹಳ್ಳಿಯ ಜಾತ್ರೆಯಲ್ಲಿ ಸೇರಿದ್ದಾರೆ. ಹಳ್ಳಿಯ ಹುಡುಗಿಯರು ಆ ಜಾತ್ರೆಯಲ್ಲಿ ಹಾಡುತ್ತಿದ್ದಾರೆ. ಜಾತ್ರೆಗೆ ಬಂದ ಉಯ್ಯಾಲೆಯ ಶಬ್ದ ಕಿರಿಂ ಕಿರಿಂ ಎಂದು ಕೇಳ್ತಾ ಇತ್ತು. ಇಂತಹ ಪ್ರದೇಶದಲ್ಲಿ ನಿಮ್ಮೊಟ್ಟಿಗೆ ಇರಲು ಸ್ವರ್ಗವೇ ದೊರೆತಂತಾಗುತ್ತಿದೆ ಎಂದು ಮಂಜುಳಾ ಹೇಳಿದ್ಲು. ಅವಳ ಒಂದೊಂದು ಮಾತುಗಳನ್ನು ಕೇಳುತ್ತಾ ಆತನು ಪುಳಕಿತನಾಗುತ್ತಾನೆ. ತುಂಬ ಹೊತ್ತಾದ ಬಳಿಕ ಅವರಿಬ್ಬರು ಬಂಗಲೆಗೆ ಹಿಂತಿರುಗಿದ್ರು. ಆಗ ಒಂದು ಕಪ್ಪು ಬೆಕ್ಕು ಮಾಡಿನಿಂದ ಹಾರಿ ಇವರ ಎದುರಿನಿಂದ ಹಾದು ಹೋಯಿತು. ಆ ಬೆಕ್ಕು ಹಾರಿದ ಶಬ್ದಕ್ಕೆ ವಸಂತನಿಗೆ ಎಚ್ಚರಿಕೆಯಾಯಿತು. ಕನಸು ಅರ್ಧಕ್ಕೆ ಮುಗಿಯಿತು. ಅದು ಇನ್ನೂ ಬೇಕಿತ್ತೆಂಬ ಹಂಬಲವಿದ್ದು ನಿರಾಶನಾದರೂ ತುಂಬ ಖುಷಿಯೂ ಆಗಿತ್ತು.
ಮರುದಿನ ಮೊದಲೇ ಹೇಳಿದಂತೆ ವಸಂತನು ಮಂಗಳೂರಿಗೆ ರೈಲಿನಲ್ಲಿ ಹೊರಟನು. ತುಂಬ ಹುರುಪಿನಲ್ಲಿದ್ದವನು ಮಂಗಳೂರು ತಲುಪಿದವನೇ ನೇರವಾಗಿ ಮೋಹಿನಿ ವಿಲಾಸಕ್ಕೆ ಹೋದನು. ಅಲ್ಲಿ ಚಂದ್ರು ವಸಂತನಿಗಾಗಿ ಕಾಯ್ತಾ ಇದ್ದನು. ವಸಂತ, ಸರಿಯಾದ ಸಮಯಕ್ಕೆ ಬಂದಿದ್ದೀಯ, ತುಂಬ ಸಂತೋಷ, ಬಾ ಮಾಳಿಗೆಗೆ ಹೋಗುವ ಎಂದು ಇಬ್ಬರು ಮೋಹಿನಿ ವಿಲಾಸದ ಮಾಳಿಗೆಗೆ ಹೋದರು. ವಸಂತ, ನಿನಗೆ ಯಾವ ತಿಂಡಿ ಹೇಳಲಿ? ನನಗೆ ಬರೀ ಚಹಾ ಸಾಕು. ಹಾಗ್ಯಾಕೆ, 2 ಪ್ಲೇಟ್ ಉಪ್ಪಿಟ್ಟು ಶೀರಾ ಕೊಡು ಎಂದು ಮಾಣಿಗೆ ಆರ್ಡರ್ ಕೊಟ್ಟನು. ಬಳಿಕ ತನ್ನ ಕಿಸೆಯಲ್ಲಿ ಕಾಗದದಲ್ಲಿ ಸುತ್ತಿಟ್ಟ ಫೋಟೋವನ್ನು ತೆಗೆದು, ವಸಂತ, ಇಗೋ ನಿನ್ನ ಮುಂದಿನ ಬಾಳ ಸಂಗಾತಿಯ ಫೋಟೋ ಎಂದು ಮಂಜುಳಾಳ ಫೋಟೋವನ್ನು ವಸಂತನ ಕೈಗಿಟ್ಟನು. ವಸಂತ ಕುತೂಹಲದಿಂದ ಫೋಟೋ ವೀಕ್ಷಿಸಿದನು. ಆಕೆ ಫೋಟೋದಲ್ಲಿ ತುಂಬ ರೂಪವತಿಯಾಗಿ ಕಾಣ್ತಾ ಇದ್ದದ್ದು. ಹಸಿರು ರೇಷ್ಮೆ ಉಟ್ಟಿದ್ದಳು. ತನ್ನ ನೆಚ್ಚಿನ ರೂಪವೆಂದು ಮನಸ್ಸಿನೊಳಗೆ ಹಿಗ್ಗಿದನು. ಹೇಗಿದೆ ವಸಂತ? ಚೆನ್ನಾಗಿದೆ, ನಾಚಿಕೆಯಿಂದ ಉತ್ತರಿಸಿದನು. ಅಷ್ಟರಲ್ಲಿ ಸಾಹುಕಾರ ಮಹೇಶಣ್ಣರು ಪ್ರತ್ಯಕ್ಷರಾದರು. ಸಾಹುಕಾರರೇ, ಇವನೇ ವಸಂತ. ವಸಂತ ಸಾಹುಕಾರರಿಗೆ ಪ್ರಣಾಮ ಮಾಡಿದನು. ಚಂದ್ರು ನಿನ್ನ ಕುರಿತು ಎಲ್ಲ ಹೇಳಿದ್ದಾರೆ ವಸಂತ. ಸಾಹುಕಾರರಿಗೆ ವಸಂತನನ್ನು ಕಂಡು ತುಂಬ ತೃಪ್ತಿಯಾಯಿತು. ಚಂದ್ರು ಒಳ್ಳೆಯ ಬಕ್ರ ಹಿಡಿದು ತಂದಿದ್ದಾನೆ ಎಂದು ಆತನ ಚಾತುರ್ಯವನ್ನು ಮನದಲ್ಲೇ ಮೆಚ್ಚಿದರು. ತುಂಬ ಹೊತ್ತು ಎಲ್ಲ ವಿವರಗಳನ್ನು ಮಾತನಾಡಿ ವಸಂತನನ್ನು ಒಪ್ಪಿಗೆ ಕೊಡಿಸಿ ಸಾಹುಕಾರರು ಹೊರಟರು. ವಸಂತ, ಬೇಗನೆ ಮದುವೆಯ ಏರ್ಪಾಡು ಮಾಡುವ, ಚಂದ್ರು ಸಲಹೆ ಕೊಟ್ಟನು. ನಮ್ಮ ಆ ಚಿಕ್ಕ ಮನೆಗೆ ಹೇಗೆ ಈ ಶ್ರೀಮಂತರ ಮಗಳನ್ನು ಕರೆತರುವುದು? ವಸಂತ, ಅದರ ಕುರಿತು ಚಿಂತೆ ಬಿಡು. ಸಾಹುಕಾರರು ನನ್ನಲ್ಲಿ ಹೇಳಿದ್ದಾರೆ, ಮಂಗಳೂರಿನಲ್ಲೇ ನಿಮಗಾಗಿ ಒಂದು ಮನೆ ಬಾಡಿಗೆಗೆ ತೆಗೆದಿದ್ದಾರೆ. ನಿನ್ನ ಮನೆಯವರೆಲ್ಲ ಆ ಮನೆಗೆ ಬಂದ್ರಾಯ್ತು. ಮದುವೆಯನ್ನು ಹಾಲ್ನಲ್ಲಿ ನಡೆಸುವ, ಅಲ್ಲಿಂದ ಹೊಸ ಮನೆಗೆ ಹೋದ್ರಾಯ್ತು. ಎಲ್ಲ ಖರ್ಚು ಸಾಹುಕಾರರದ್ದು. ನಿನಗೆ ಏನು ಬೇಕಾದರೂ ಸಂಕೋಚ ಇಲ್ಲದೆ ನನ್ನಲ್ಲಿ ಹೇಳಿದ್ರಾಯ್ತು. ಅಲ್ಲಿಂದ ಇಬ್ಬರು ನಿರ್ಗಮಿಸಿದರು. ವಸಂತನು ಊರಿಗೆ ಬಂದವನೇ ತಂದೆ ತಾಯಿಗಳಲ್ಲಿ ಈ ವಿಚಾರವನ್ನೆಲ್ಲ ವಿವರವಾಗಿ ತಿಳಿಸಿದನು. ಆದರೆ ಅವರಿಗೆ ಶ್ರೀಮಂತರ ಮನೆಯ ಸಂಬಂಧ ಬೇಕಿರಲಿಲ್ಲ. ಅಲ್ಲದೆ ಶ್ರೀಮಂತರ ಹುಡುಗಿಯನ್ನು ಮದುವೆಯಾದ ಬಳಿಕ ವಸಂತನು ತಂದೆ ತಾಯಿಗಳನ್ನು ದೂರ ಮಾಡುವನೆಂದು ಅವರಿಗೆ ಅನುಮಾನ. ಅಲ್ಲದೆ ಈ ಸಂಬಂಧದಲ್ಲಿ ಏನಾದರೂ ಇರಬಹುದೆಂಬ ಸಂದೇಹವೂ ಉಂಟಾಯಿತು. ಆದರೂ ಕೆಲವು ದಿನಗಳಲ್ಲೇ ತಂದೆ ತಾಯಿಗಳ ಒಪ್ಪಿಗೆ ಪಡೆಯುವುದರಲ್ಲಿ ಸಫಲನಾದನು. ಮದುವೆಗೆ ಹೆಚ್ಚು ಆಡಂಬರ ಇರಲಿಲ್ಲ. ಕಲ್ಯಾಣ ಮಂಟಪದಲ್ಲಿ ಮದುವೆ ಜರುಗಿತು. ಹುಡುಗನಿಗೆ ತಕ್ಕ ಹುಡುಗಿ ಎಂದು ಎಲ್ಲರೂ ಪ್ರಶಂಸಿಸಿದರು. ಸಪ್ತಪದಿ ತುಳಿದರು. ಬಹುಮಾನಗಳ ಪೂರವೇ ಇತ್ತು. ಎಲ್ಲವೂ ಹುಡುಗಿಯ ಕಡೆಯಿಂದ. ಔತಣದ ಬಳಿಕ ಮದುಮಗ ಮತ್ತು ಮದುಮಗಳನ್ನು ಹೊಸ ಮನೆಗೆ ಕಾರಿನಲ್ಲಿ ತರಲಾಯಿತು.
ಅಂದು ರಾತ್ರಿ ಪ್ರಥಮ ರಾತ್ರಿ. ಎಷ್ಟೋ ದಿನಗಳಿಂದ ಹಗಲು ಕನಸು ಕಾಣ್ತಾ ಇದ್ದ ರಾತ್ರಿ ಅದು. ಆಕೆಯಲ್ಲಿ ಹೇಗೆ ಮತ್ತು ಏನು ಮಾತು ಶುರು ಮಾಡೋದು, ಯಾವ ಪ್ರಶ್ನೆ ಹಾಕುವುದು, ಹೇಗೆ ಮಾತು ಮುಂದುವರಿಸುವುದು ಇತ್ಯಾದಿ ಚಿಂತಿಸುತ್ತಲೂ ಅಭ್ಯಾಸ ಮಾಡುತ್ತಲೂ ಇದ್ದನು. ಆ ರಾತ್ರಿ ಸುಂದರವಾಗಿ ಅಲಂಕರಿಸಿದ ಕೋಣೆ, ಅಲ್ಲಿ ಗುಲಾಬಿ ನೀರು, ಮಲ್ಲಿಗೆ ಹೂವು ಮುಂತಾದವುಗಳ ಪರಿಮಳವು ಆಹ್ಲಾದಕರವಾಗಿತ್ತು. ವಸಂತ ಮಂಜುಳಾಳಲ್ಲಿ ಮಾತು ಆರಂಭಿಸಿದನು. ಮಂಜುಳಾ, ನಿನಗೆ ಈ ಮದುವೆಯೇ ಸಮ್ಮತಿ ಇತ್ತೆ? ನಾನು ನಿನಗೆ ಇಷ್ಟವೇ? ಆಕೆ ನಸುನಗೆ ಬೀರಿದಳು, ಆದರೆ ಉತ್ತರಿಸಲಿಲ್ಲ. ನೀನಾದರೂ ದೊಡ್ಡ ಧನಿಕನ ಮಗಳು, ನಾನು ಬಡ ಕುಟುಂಬದಿಂದ ಬಂದವ. ನನ್ನೊಡನೆ ಜೀವಿಸಲು ತಯಾರಿದ್ದೀಯಾ? ನಿನ್ನ ಕೈಗೆ ಹಾಕಿದ ಮೆಹಂದಿ ಎಷ್ಟು ಚೆನ್ನಾಗಿದೆ. ನೀನು ತುಂಬ ರೂಪವತಿ ಮಂಜುಳಾ. ಮಂಜುಳಾ ನಾಚಿದಳು. ವಸಂತ ಮುಂದುವರಿಸಿ, ನನಗೆ ಹಾಡು ಕೇಳಲು ತುಂಬ ಖುಷಿ. ನೀನು ಹಾಡಿ ನನಗೆ ಖುಷಿ ನೀಡುವೆಯಾ? ಈ ಮಾತು ಕೇಳಿ ಆಕೆ ಗಾಬರಿ ಪಟ್ಟಂತೆ ತೋರಿತು. ನೀನು ಯಾವುದಕ್ಕೂ ಮಾತನಾಡುವುದಿಲ್ಲ ಏಕೆ? ಯಾಕೆ ಸಂಕೋಚ ಪಡ್ತೀಯಾ? ನಿನ್ನ ಮಧುರ ಮಾತುಗಳನ್ನು ಕೇಳಲು ನಾನು ತುಂಬ ಉತ್ಸುಕನಾಗಿದ್ದೇನೆ ಎಂದೆಲ್ಲ ಪರಿಪರಿಯಾಗಿ ಕೇಳಿಕೊಂಡನು. ಆಕೆ ಮಾತನಾಡಲೇ ಇಲ್ಲ. ತಲೆ ಎತ್ತಿ ಆತನ ಮುಖವನ್ನು ದೃಷ್ಟಿಸಿದಳು. ಕಣ್ಣಲ್ಲಿ ನೀರು ತುಂಬಿತ್ತು. ಆಕೆಯ ಕಣ್ಣುಗಳು ತನ್ನ ಅಸಹಾಯಕತೆಯನ್ನು ಸೂಚಿಸ್ತಾ ಇತ್ತು. ವಸಂತನಿಗೆ ಏನೂ ಅರ್ಥ ಆಗಲಿಲ್ಲ. ಹೊಸದಾಗಿ ಮದುವೆಯಾಗಿ ಬಂದವಳು, ಸ್ವಲ್ಪ ಭಯ ಇರಬೇಕು ಎಂದುಕೊಂಡು ಸುಮ್ಮನಾದ. ಮರುದಿನನೂ ಆಕೆ ಬಾಯಿನೇ ಬಿಟ್ಟಿರಲಿಲ್ಲ. ವಸಂತ ಏನಾದರೂ ಕೇಳಿದರೆ ಉತ್ತರ ಕೊಡುವ ಬದಲು ಕಣ್ಣೀರು ಹಾಕ್ತಾ ಇದ್ಲು. ಮಾರನೇ ದಿನನೇ ವಸಂತನ ಅಪ್ಪ ಅಮ್ಮ ಊರಿಗೆ ಹೊರಟರು. ಅವರ ಜೊತೆನೂ ಯಾವುದೇ ಮಾತುಕತೆ ಇರಲಿಲ್ಲ. ಮೊದಲೇ ಈ ಸಂಬಂಧದ ಬಗ್ಗೆ ಮನೆಯವರಿಗೆ ನಾಖುಷಿ ಇದ್ದಿದ್ರಿಂದ ಏನೂ ಹೇಳದೆ ಹೊರಟು ಹೋದರು. ಅವರು ಹೊರಟು ಹೋದ ನಂತರ ಆಕೆ ಮನೆಯ ಒಂದು ಮೂಲೆಯಲ್ಲಿ ಕುಳಿತು ಜೋರಾಗಿ ಅಳತೊಡಗಿದಳು. ವಸಂತ ಮತ್ತಷ್ಟು ಕನ್ಫ್ಯೂಸ್ ಆದ. ಏನೆಂದು ನಯವಾಗಿ ವಿಚಾರಿಸಿದ್ರೂ ಆಕೆ ಅಳುವುದನ್ನು ಬಿಟ್ಟು ಬೇರೇನೂ ಮಾತನಾಡಲಿಲ್ಲ. ಅವನ ತಾಳ್ಮೆ ಮೀರಿತ್ತು. ಕೊನೆಗೆ ಜೋರಾಗಿ ಕೇಳಿದಾಗ ಭಯಗೊಂಡ ಮಂಜುಳಾ ತನಗೆ ಮಾತು ಬರುವುದಿಲ್ಲ ಎಂದು ಕೈ ಸನ್ನೆ ಮಾಡಿ ತೋರಿಸಿದ್ಲು. ವಸಂತ ಅವಳನ್ನೇ ದಿಟ್ಟಿಸುತ್ತಾ ಕುಸಿದು ಹೋದ. ಇಂತಹ ಶ್ರೀಮಂತ ಮನೆತನದ ಹುಡುಗಿಯನ್ನು ತನ್ನಂತಹ ಬಡವನಿಗೆ ಯಾಕೆ ಮದುವೆ ಮಾಡಿಕೊಟ್ರು ಎಂಬುದು ಆಗ ಆತನಿಗೆ ಅರ್ಥ ಆಯಿತು. ಆದರೆ ಸಮಯ ಮೀರಿತ್ತು. ಯಾವ ತಪ್ಪನ್ನು ಮಾಡದ ಮಂಜುಳಾಳ ಮೇಲೆ ಕೋಪ ಸಾಧಿಸಿ ಪ್ರಯೋಜನ ಇಲ್ಲ ಎಂದ್ಕೊಂಡ. ಏನೇ ಆದರೂ ಅವಳು ತಾನು ಕಟ್ಟಿಕೊಂಡ ಹೆಂಡತಿ ಎಂಬುದು ಅವನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿತ್ತು. ಆದರೆ ಅವಳ ತಂದೆಯ ಬಗ್ಗೆ ವಿಪರೀತ ಕೋಪ ಬಂತು. ಇನ್ನು ಚಂದ್ರನನ್ನು ಸಾಯಿಸಿ ಬಿಡುವಂತಹ ಯೋಚನೆ ಬಂತು. ಆದರೆ ತನ್ನ ದಡ್ಡತನದಿಂದ ತಾನು ಮೋಸ ಹೋಗಿರುವುದು ಮನದಟ್ಟಾದಾಗ ಕೋಪ ತಣ್ಣಗಾಯಿತು. ಮಿಂಚಿ ಹೋದ ಕಾಲದ ಬಗ್ಗೆ ಚಿಂತಿಸಿ ಫಲ ಇಲ್ಲ ಎಂಬಂತೆ ಇನ್ನು ಯಾರನ್ನು ಎದುರು ಹಾಕ್ಕೊಂಡ್ರೂ ಏನೂ ಪ್ರಯೋಜನ ಇಲ್ಲ. ಏನೇ ಆದರೂ ಈ ಸಮಾಜದಲ್ಲಿ ಮಂಜುಳಾ ನನ್ನ ಹೆಂಡತಿ ಎಂಬುದು ಬದಲಾಗದ ವಿಷಯ ಎಂದು ಚೆನ್ನಾಗಿ ಮನವರಿಕೆಯಾಗಿತ್ತು. ಮೋಸ ಮಾಡಿದ ಮಾವನ ಯಾವುದೇ ಆಸ್ತಿ ಬೇಕಾಗಿಲ್ಲ ಎಂದು ಮಾವ ಕೊಟ್ಟ ಮನೆಯನ್ನು ಬಿಟ್ಟು ಹೆಂಡತಿಯನ್ನು ಕರೆದುಕೊಂಡು ತನ್ನ ಮನೆಗೆ ಹೊರಟು ಹೋದ.
ವಿಷಯ ತಿಳಿದ ಮನೆಯವರು ವಸಂತನ ದಡ್ಡತನಕ್ಕೆ ರೇಗಾಡಿದ್ರು. ಮಂಜುಳಾಳ ಮುಖ ನೋಡಿ ಸುಮ್ಮನಾದರು. ಕ್ರಮೇಣ ಆಕೆಯ ಒಳ್ಳೆಯ ಗುಣ ಮನೆಯಲ್ಲಿ ಎಲ್ಲರಿಗೂ ಇಷ್ಟವಾಗತೊಡಗಿತ್ತು. ಅದೃಷ್ಟ ಎಂಬಂತೆ ವಸಂತನಿಗೆ ಎಷ್ಟು ವರ್ಷಗಳಿಂದ ಪ್ರಯತ್ನಿಸ್ತಾ ಇದ್ದ ಸರ್ಕಾರಿ ನೌಕರಿ ಸಿಕ್ಕಿತು. ಸೊಸೆಯ ಕಾಲ್ಗುಣ ಚೆನ್ನಾಗಿದೆ ಎಂದು ಮನೆಯವರು ಅವಳನ್ನು ಅಟ್ಟಕ್ಕೇರಿಸಿದರು. ವಸಂತ ಕೂಡ ಯಾವುದೇ ದ್ವೇಷವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಮಂಜುಳಾಳನ್ನು ಹೆಂಡತಿಯಾಗಿ ಸ್ವೀಕರಿಸಿ ಅವಳ ಜೊತೆ ಸುಖ ಬಾಳ್ವೆ ನಡೆಸಿದ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.